ಬಾಂಡೆ ತಿಕ್ಕೋದಂಕರ ಆತು. ಇದನ್ನ ಡೈರೆಕ್ಟ್ ಹೋಗಿ ಹಾಲು ಅದು ಹಾಕಿ ಬರ್ಬೇಕು. ಗಂಡು ಮಕ್ಳು ಇದ್ರೆ ಹಾಕಿ ಬರ್ತಿದ್ರು ಅವರು. ಮುಂಜಾನೆ ಆರಂದ್ರ ಬಿತ್ತು ಸುಗ್ಗಿಯಲ್ಲಿ ಹೊಲಕ್ಕೆ ಹೋಗ್ಯಾರ, ಹೋಗಿ ಡೈರೆಕ್ಟ್ ಹಾಕಿ ಬರ್ತೇನೆ. ಮತ್ತು 9 ಅಂದ್ರೆ ಇದು ಮಾಡ್ತಾರೆ, ಹೋಗಿ ದಡ ದಡ ಹಾಕಿ ಬಂದ್ಬಿಡ್ತೇನೆ. ಇರಬಲ್ಲೋಕೆ ಬಾಂಡೆ ನೀರು ಬಸಿತಾವ. ಮತ್ತು ಈಗ ತೊಗೊಂಡು ಹೋದ್ನಿ ಅಂದ್ರೆ ಅಡುಗೆ ಮನೆಗೆಲ್ಲ ನೀರು ನಿಂತು ಬಿಡ್ತಾವು, ಕಾಲು ಜರ್ದು ಬಿಡ್ತೈತೆ ಅದು. ಅತ್ತಿಯಾರು ಅಡ್ಡಾಡ್ತಿರ್ತಾರೆ. ಇಲ್ಲೇ ನೀರು ಬಸದು ಅಂದ್ರೆ ಹಿಂದಗಡೆ ದಬಾಕಿದ್ರಾತು. ಮೊದಲು ಡೈರೆಕ್ಟ್ ಹೋಗಿ ಹಾಲು ಹಾಕಿ ಬರ್ತೇನೆ ಅಂತ ಆಸರಕ್ಕಿತ್ತು. ಇವತ್ತು ಪಾಪ ಅದ್ರದ್ದು ಸಾಲಿ ದೌಡ ಐತಂತ ಹೋಗ್ಯಾನ. ಮತ್ತೆ ಏನು ಮಾಡೋದು ಒಂದ್ ದಿನ ನಾನು ಕೂಲಿ ಬಂದಾಗ ಹಂಗೆ ಹೋಗುದು ನೋಡು. ಗಿರ್ಜವ್ವ ಕಾಣವಲ್ಲ ಇವ. ಈಗ ಹೊರೆ ಹೊತ್ತು ಎಲ್ಲಾರು ಅಡುಗೆ ಮಾಡೋದು, ಬಾಂಡೆ ತಿಕ್ಕೋದು, ಅರ್ಬಿ ಹೋಗಿದ್ದು ಕೆಲಸ ಅದು ಮಾಡ್ತಿರ್ತಾರೆ. ನಾವು ದೌಡ್ ಎದ್ದಿರ್ತೇವಲ್ಲ, ಹೊರೆ ಅದಾಗಿರ್ತೈತೆ. ಈಗ ಡೈರೆಕ್ಟ್ ಹೋಗಿ ಹಾಲು ಹಾಕಿ ಬರಾಗ ಬೆಟ್ಟ ಎಲ್ಲ ಅಂದ್ರೆ ಮಾತಾಡ್ಸ್ಕೊಂಡು ಹೋಗ್ತೀನಿ. ಮೊದ್ಲು ಹಾಕಿ ಬರ್ತೇನೆ ಇವ ಡೈರೆಕ್ಟ್ ಹೋಗಿ ಹಾಲು. ಮತ್ತು ಈಗ ಒದರ್ಕೊಂತ ನಿಂದಿರ್ತಾವ, ದೌಡ್ ಬಂದು ಹಾಕೋದಿಲ್ರಿ ಅಕ್ಕಾರ ನೀವು ಅಂತ ಹೇಳಿ. 66 ಕಲ್ಲವರ ಬೆಟ್ಟ ಆದ್ರೆ ಹೇಳ್ಬೇಕು. ಬಂದೇ ಇಲ್ಲ ನೋಡು ಹೇಳ್ಕಶನಿ. ನೀನು ಊರಾಗಿಂದ ಬಂದಾರ ಬಿಟ್ಟಾರ ಏನು ಮನೆ ಒಂದು ದೂರ ಆಕ್ಕವು, ಹೋಗಿದ್ದು ಗೊತ್ತಾಗಲ್ಲ, ಬಂದಿದ್ದು ಗೊತ್ತಾಗಂಗಿಲ್ಲ. ಮತ್ತು ಒಟ್ಟು ಎಲ್ಲ ದೌಡ್ ಹೊರೆ ಮುಗ್ದೈತೆ. ಅವ್ರು ಜೋಳದ ಹಸನ್ ಮಾಡಿದ್ರ ಆತ ಕುತ್ಕೊಂಡು ಏನು ಖಾಲಿ ಕುಂತು ಇದು ಮಾಡೋದು, ಮತ್ತೆ ಯಾವಾಗಿದ್ರು ಹಸನ್ ಮಾಡ್ಕೊಳ್ಳೋದೆ. ಅದಕ್ಕೆ ಗೋಧಿ ನಾಳೆ ಇವತ್ತು ಜೋಳ ಹಸನ್ ಮಾಡಿ ಇನ್ನೊಂದು ಮತ್ತೆ ಒಂದಿನ ಗೋಧಿ ಅದನ್ನು ಸ್ವಚ್ಛ ಮಾಡಿದ್ರಾತು. ಆಗಾಗ ಹಸನ್ ಮಾಡಿ ಇಟ್ಕೊಂಡ್ವಿ ಅಂದ್ರೆ ಹಿಟ್ಟು ಖಾಲಿ ಆದಾಗ ಪಟ್ನ ಗಿರ್ನಿಗೆ ಹೋಗಿ ಹಿಟ್ಟು ಹಾಕ್ಸ್ಕೊಂಡ್ ಬರಕ್ಕೆ ಬರ್ತೈತಿ. ಆಗ ಅಂದ್ರೆ ಬೇಸರ ಬರ್ತೈತಿ. ಹೋಗಿ ಹಾಲು ಹಾಕಿ ಬರಕ್ಕೆ ಕಂಡಾಪಟ್ಟಿ ದೂರ ಡೈರಿ. ಇವ್ರ ಗಾಡಿ ಇದ್ರೆ ಗಂಡು ಮಕ್ಳು ಹೋಗ್ಬಿಡ್ತಾರೆ, ದೌಡ್ ಹಾಕಿ ಬಂದ್ಬಿಡ್ತಾರೆ. ಏನು 5 ನಿಮಿಷ ಗಾಡಿ ಇತ್ತಂದ್ರೆ ಅವ್ರು ಹೊಲಕ್ಕೆ ಹೋದ್ರೆ ಇಷ್ಟ ಪಜೀತಿ ನೋಡು, ಎಲ್ಲ ಹೊರೆ ಬಿಟ್ಟು ಹೋಗುದು. ಡೈರೆಕ್ಟ್ ಅದ್ಲಿದ್ದಿಲ್ವ ಇವ ಪುಣ್ಯಕ್ಕೆ, ಇಲ್ಲದಂದ್ರೆ ಮತ್ತೆ ಪಾಳೆಕ್ ನಿಂತು ಹಾಕಿ ಬರೋದು ಹಾಲು ಹೋಗಿ. ಗಿರ್ಜವ ಗಿರ್ಜವ ಬಾರ ಕಮಲಕ್ಕ, ಇತ್ತ ಹೋಗಿದ್ದಿ ಡೈರೆಕ್ಟ್ ಹೋಗಿದ್ದೇನೆ. ಇವ ಮಂಜು ಇದ್ರೆ ಹಾಕಿ ಬರ್ತಾನೆ ಹೋಗಿ ಸಾಯಂಕಾಲ ತೊಗೊಂಡು ಹೋಗಿ. ಗಂಡು ಮಕ್ಕಳು ಇಲ್ಲ ಹೊಲಕ್ಕೆ ಹೋಗಿದ್ರೆ ಅದಕ್ಕೆ ನಾನು ಹೋಗಿದ್ನು ಡೈರೆಕ್ಟ್ ಹಾಲು ಹಾಕಕ್ಕ. ಹೋಗೋ ಮುಂದೆ ನೋಡಿದೆ ಕಾಣಲಿಲ್ಲ, ಅದಕ್ಕೆ ಹೊಳ್ಳಿ ಹೋಗೋ ಮುಂದೆ ಬೆಟ್ಟಾಗಿ ಹೋದ್ರ ತಡಿ ಅಂತೇಳಿ. ಹೊರೆ ಅದಾತನವ ನಾಷ್ಟ ನಾಷ್ಟ ಅಥವಾ ಕಮಲಕ್ಕ ರೊಟ್ಟಿ ಮಾಡಿದ್ದೆ, ಬಿಸಿ ರೊಟ್ಟಿ ತಿಂದೆ. ನಿಮ್ಮದು ನಾವು ಮಾಡ್ಬೇಕು ನಾಷ್ಟ ಇನ್ನೂ ಇಲ್ಲ. ನಾವು ಮುಂಜಾನೆ ಹೊಲ ಕಟ್ಟಕಂತ ರೊಟ್ಟಿ ಪಲ್ಯ ಅದು ಮಾಡಿದ್ವಿ. ಇನ್ಮ್ಯಾಲ ನೋಡಿ ನಮ್ದು ನಾಷ್ಟ ದೌಡಾಗೈತೆ ನೋಡಿ ನಾಷ್ಟ ನಿಂದು. ಹೊಟ್ಟೆ ಸಿತ್ ಬಿಡ ಕಮಲಕ್ಕ, ಬಿಸಿ ರೊಟ್ಟಿ ಇದ್ವ, ಅದಕ್ಕೆ ಅರ್ದಿದ್ ಖಾರ ಇತ್ತ. ಒಟ್ಟಕ್ಕೆ ನೀವು ನಿಮ್ಮ ಮನ್ಯಾಗ ಹಾಲು ತೊಗೋತೀನಲ್ಲಿ ಚಲೋ ಬೆಣ್ಣೆ ಅದು ಬಂದಿರ್ತೈತಿ. ಖಾರ ಬೆಣ್ಣೆ ರೊಟ್ಟಿ ಹಚ್ಕೊಂಡು ತಿಂದು ಬಂದು ನೋಡು. ನಿನ್ನಿದು ಅನ್ನ ಓದಿತ್ತ ಒಗ್ಗರಣೆ ಹಾಕಿದ್ನ ತಿಂದು ಇತ್ತ ಬಂದಿತ್ತ. ಬಾರ ಕಮಲಕ್ಕ, ಕುಂತಾರ ಕುಂದ್ರ ಬಾ. ಓಕೆನವ ನೀನ ಆಮೇಲೆ ಹೊರೆ ಮುಗಿತಂದ್ರ ಬಾ ಅಲ್ಲೇ, ನಾವು ಜೋಳ ಅದನ್ನ ಹಸನ್ ಮಾಡ್ಬೇಕು, ಬಾ ಹಂಗಾರ ನೀನ. ಆತ ಕಮಲಕ್ಕ, ನಿಮ್ದು ಮತ್ತೆ ನಾಷ್ಟ ಮಾಡಿಲ್ಲ ಅಂತ ನಾಷ್ಟ ಅದು ಮಾಡ್ರೆ. ನಂದು ಒಂದೆರಡು ಬಾಂಡೆ ಅದಾವ, ಐದು ಬಾಂಡೆ ಅದಾವ, ತಿಕ್ಕಿ ಬರ್ತೇನೆ ತಗೋ. ನಂದು ಎಲ್ಲ ಹೊರೆ ಮುಗ್ದೈತಿ. ಹೊರೆ ಹಂಗಾರ ಬಾ ಹಂಗಾರ, ನಾವು ನಾಷ್ಟ ಅದು ಮಾಡ್ತೀವಿ. ಬಾ ರೊಟ್ಟಿ ತಿನ್ನಿ ಅಂತ ನಮ್ಮ ಮನ್ಯಾಗ. ಏ ಬೇಡ ಕಮಲಕ್ಕ, ನಾನು ಈಗ ತಿಂದೇನ್ವಾ ಬೇಡ. ಆತು ನೀನು ನಾಷ್ಟ ಅದು ಮಾಡುವ ಹೊತ್ತಾಗೈತಿ, ಬರ್ತೇನೆ ತೋ ನಿಮ್ಮ ಮನೆಗೆ. ಜೋಳ ಅದು ಹಸನ್ ಮಾಡ್ತೀನಿ ಅಂತೀರಿ, ಕುಂದಿರ್ತೀನಿ ತೋ ನಾನು, ಬರ್ತೇನೆ ತೋ. ಹ್ಞೂ ಆತು ಬಾ ಬಾ. ಹಾಂ ಕಮಲಕ್ಕ ಹೋಗಿ ಬಾ, ನಾ ಬರ್ತೇನೆ ತಗೋ ನಿಮ್ಮ ಮನೆಗೆ ಬರ್ತೇನೆ ತಗೋ ಹಂಗಾರ. ನೀವು ನಾಷ್ಟ ಮಾಡ್ರಿ ಬಾ. ನೀವು ಹೊಟ್ಟೆ ಸತಿ ನಾವು ನಾಷ್ಟ ಮಾಡ್ತೀವಿ, ಹಿಂದಗಡೆ ಬಾ ನಿಂದು ಹೊರೆ ಮುಗಿಸ್ಕೊಂಡು. ಹ್ಞೂ ಕಮಲಕ್ಕ ಬರ್ತೇವಾಳ. ಕಮಲಕ್ಕ ಹೊರಗೆ ಜಗ್ ಹರ್ತವ ಇವ, ಏನು ಚಟಿಕ್ ಮುಟಿಕ್ ಹಂಗ ಬಡ ಬಡ ನಶಿನ್ಯಾಗ ನಾಲ್ಕಂದ್ರೆ ಎದ್ದು ಮತ್ತು ಹೊತ್ತಿರಾಗ ರೊಟ್ಟಿ ಪಲ್ಯ ಅನ್ನ ಸಾರು ಎಲ್ಲ ಮಾಡಿ ಅರಿಬಿ ಬಾಂಡೆ ಎಲ್ಲ ಆಗಿರ್ತಾವ ನೋಡು. ನೀಲ ಒಂದಿಟ್ಟು ನಿಧಾನ ಕಳ, ಆದ್ರೆ ಕಮಲಕ್ಕ ಅಂಕರ ಹುರುಪ ಮಾಡೋ ಕೆಲಸನ ಬ್ಯಾಸರನ ಇಲ್ಲ ನೋಡು. ತಂಗ್ಯಾರ ಹೊಂದ್ಕೆ ಅದಾರ ಬಿಡು, ಎಲ್ಲ ತಾಲ ಒಂದೊಂದು ಮಾಡ್ಕೊಂತಾರ, ಚಿಂತೆ ಇಲ್ಲ ಅವ್ರದ್ದು. ನಮ್ಮ ಅದಾವ ನೋಡಿವ, ಮುಂದೆ ಅದು ಹೋದ್ರೆ ಒಂಥರ ಶತ್ರು ಮೊದಲೇ ಮಾರ್ತಾವ. ಏನು ಕಟ್ಕೊಂಡು ಹೋಗೋದೈತೆ ಎಲ್ಲ ಇಲ್ಲೇ ಬಿಡೋದ, ರೊಕ್ಕಿದ್ದಾರ ಇಲ್ಲೇ ಬಿಟ್ಟು ಹೋಗೋದ, ಇರ್ಲಾರ್ದಾರ ಎಲ್ಲ ಇಲ್ಲೇ ಬಿಟ್ಟು ಹೋಗೋದ. ಏನೈತಿ ಸತ್ ಮ್ಯಾಗ ಹಿಂದೆ ಬರೋದಂದ ಒಳ್ಳೇದೇ ಕೆಟ್ಟದಿದ್ದ ಹಿಂದೆ ಬರೋದು ಮನುಷ್ಯನಿಂದ ಕಾಯ್ಕೋಬೇಕು. ಮಂದಿನ ಹೆಸರು ಪಡ್ಕೊಳ್ಳೋದೆಲ್ಲ ನಾವು ಎದ್ರೆ ಉಂಡ್ರೆ ತಿಂದ್ರೆ ಯಾರು ಆರಾಮದಿರ ಅನ್ನೋದ್ರಾಗ ಒಂದು ಮಾತು ಇರ್ತೈತೆ. ಏನು ಒಟ್ಟ ಹಂಗೆ ನೋಡು. ಹೊಲಕ್ಕೆ ಹೋಗೋರಾಗ ಅವ್ವ ರೊಟ್ಟಿ ಪಲ್ಯ ಎಲ್ಲ ಮಾಡಿ ಹೋಗಿದ್ಲು. ಸಾರು ಒಟ್ಟು ಬಿಸಿದು ಮಾಡುವ ಅಜ್ಜ ಅಮ್ಮಗೆ ಬರ್ತೈತೆ ಅಂದಿದ್ಲು. ಮಾಡೇನುವ ಸಾರೆಲ್ಲ ಆತು. ಒಟ್ಟು ಬಿಸಿ ಅನ್ನಕ್ಕೆ ಇಟ್ಬಿಡ್ತಾನೆ ಅಜ್ಜಿಗೆ ಅಮ್ಮಗೆ. ಹಲ್ಲಿಗೆ ಒಂದು ಬರೋದಿಲ್ಲ ಮುಂಜಾನೆ ರೊಟ್ಟಿ ಅದು ತಿಂದಿರ್ತಾರ ಬಿಸಿ ರೊಟ್ಟಿ. ಮತ್ತು ಮಧ್ಯಾಹ್ನ ತಿನ್ನಕ್ಕೆ ಒಲ್ರಿ, ಮತ್ತು ರಾತ್ರಿ ಬಿಸಿ ಚಪಾತಿ ತಿಂತಾರ. ಅವ್ರು ಸಾರು ಮಾಡಿದ್ನಿ ಅಂದ್ರೆ ಬಿಸಿದ ಅನ್ನ ತುಪ್ಪ ಉಂತಾರ ಅಂದಾಗ ಹಾಕೊಂಡು. ಏನು ಅಂಕರ ಆಗೈತಿ. ಒಂದೆರಡು ಬಾಂಡೆ ಅದಾವ, ಬಾಂಡೆ ಅದು ತಿಕ್ಕಿ ಕುಂದಿರ್ತೇನೆ. ಬ್ಯಾಸ್ರಕತ್ ಮತ್ತು ಸಂಜೆಗೂ ಚಾದು ಜಗ್ ಬಾಂಡೆ ಬರ್ತಾವು, ತಿಕ್ಕಿ ಬಂದ್ಬಿಡ್ತೇನೆ. ಒಟ್ಟು ಸಾರು ಚಂದ ಹೋದಾಡ್ತಂದ್ರೆ ಕಳ ಕಳ ಕುದೀತಂದ್ರೆ ರುಚಿ ಆಕತಿ. ಇಲ್ಲೇ ಕುಂತು ಕುದಿಸ್ತೇನೆ. ಇಲ್ಲತಂದ್ರೆ ಮತ್ತೆ ಲಕ್ಷಣ ಆಗೋದಿಲ್ಲ. ಮತ್ತು ಒಲೆ ಮ್ಯಾಗಿಟ್ಟು ಹೋದೆ ಅಂದ್ರೆ ಮತ್ತು ಕಳ ಕಳ ಕುದ್ದೆಲ್ಲ ಸುಟ್ಟ ಹೋಗ್ಬಿಡ್ತೈತಿ. ಒಟ್ಟು ಕುಂದಿರ್ತೇನೆ. ಕುಂತು ಕಾಶಿ ಬಾಂಡೆ ಅದಾವ ತಿಕ್ಕೊಂಬರ್ತೇನೆ. ಸಾರಂಕರ್ ಕುದೀತು, ಸಾರಿಂದ ಇಳಿವಿ ಬಾಂಡೆ ತಿಕ್ಕೊಂಬರ್ತೇನೆ. ಎಷ್ಟೋ ಹಾರೆ ದೌಡ್ ದೌಡ್ ಮಾಡಿದ್ರು ಮತ್ತೊಂದು ಏನೇನೋ ಬರ್ತಾ ಬಿಟ್ಟಿರ್ತೀವಿ ನೋಡು. ಇದು ಕಾಮನ್ಗೆ ತೊಳೆದಿಡಂದಿದ್ಲ ಅವ, ತೊಳೆದಿಟ್ಟೇನಿ. ಇನ್ನೊಂದು ಮಸೀರಿ ಬಿತ್ತು, ಒಗ್ಯಾಕ ತೊಗೊಂಡಿದ್ಲು, ಮರ್ತಾ ಬಿಟ್ಟೆ ನೋಡು. ನಾಳೆ ಒಗದು ಹಾಕ್ತೀನಿ ಬಿಡಿ, ಇನ್ನೊಂದು ಐತಿ ನಡಿತೈತಿ. ಇಲ್ಲ ನಾಷ್ಟ ಮಾಡೋಣ ಬರವ, ಹೊತ್ತಾಗೈತಿ. ನಾಷ್ಟ ಮಾಡಿ ಜೋಳ ಹಸ ಮಾಡ್ಕೊತ ಕುಂದ್ರನ್ ಬಾ. ಮಧ್ಯಾಹ್ನ ಮತ್ತೆ ಊಟ ಮಾಡಕ್ ಬರ್ತೈತಿ 2:30 ಸುಮಾರು. ಬೇರೆ ಗದ್ಲಿತ್ತನಕ್ಕ? ಯಾವಾಗ ಗದ್ಲಿದ್ದಿದ್ದಿಲ್ಲ. ಮತ್ತು ನಾನು ಪಾಳ್ಯಾಕ ನಿಂದ್ರದಾಕತ್ ಬಿಡು, ಎಲ್ಲಿ ಗದ್ಲೈತನ ಅಂತ ಮಾಡಿದ್ನಿ. ಗದ್ಲೇನು ಇದ್ದಿದ್ದಿಲ್ಲ. ನಾ ಹೋದ್ಮ್ಯಾಗ ನಮ್ದು ಡೈರೆಕ್ಟ್ ಅದು ಹಾಲು ಹಾಕಿ ಬಂದ್ಮ್ಯಾಗ ಗದ್ಲು ಕೊಡ್ತು ನೋಡು. ದೌಡ ಹೋದ್ಮ್ಯಾಗ ಅದ್ರ ಸಂಬಂಧ ನಾನು ಗದ್ಲಿರ್ತಾವಲ್ಲಕ್ಕ, ಇನ್ನು ಲೇಟ್ ಬರ್ತಾ ಬಿಡಕ್ಕ ಅಂತ ಹೇಳಿ ಬಾಂಡೆ ಇದ್ದವಲ್ಲಕ್ಕ ತಿಕ್ಕಿದ್ನೆ ಅವನ್ನ. ಏ ನಿನ್ನ ಹುಡುಗಿ ಅವನೇ ತಿಕ್ಕಕ್ಕೆ ಹೋಗಿದ್ದಿ, ನಾ ಬಂದು ತಿಕ್ ಕೊಡ್ತಿದ್ದೆ, ನೀನು ಬಂಡೆ ಅದು ತೊಳಿತಿದ್ದಿ. ಹಂಗ ನಿನ್ನ ಕುಂದ್ರಬೇಕಿಲ್ಲ ಒಂದಿಟ್ಟು. ಅಕ್ಕ ಏನು ಕುಂದಿರ್ತಿ ಪಾಪ, ಮನೇಲಿದ್ದ ಕಂಡಾಪಟ್ಟಿ ದೂರ ಐತೆ ಡೈರೇವು. ಅದ್ರ ಸಂಬಂಧ ಇದನ್ನ ಮಾಡಿದ್ನಿವ. ಅರಬಿ ಅದು ತೋರ್ಸಿಟ್ಟೇನಕ್ಕ, ಪುಡಿ ಹಾಕಿ ಹಿಂದಗಡೆ ಒಗದು ಹಾಕಿದ್ರತ್ತು. ಇದನ್ನ ನೆನಿಲಕ್ಕ ಒಂದಿಟ್ಟು ನಾಷ್ಟ ಮಾಡಿ ಒಗದು ಹಾಕಿ ಜೋಳ ಹಸನ್ ಮಾಡ್ಕೊತ ಕುಂದ್ರ ತೋಕ. ಒಬ್ರ ಇದನ್ನ ಕೇರ್ ಕೊಟ್ಟ, ಇದನ್ನ ಒಬ್ರು ಸಾನಿಸ್ ಕೊಟ್ಟಂಗ, ಒಬ್ರು ಹೆಗ್ರಿಸಿ ಹಳ್ಳ ದಾರ್ಸಾಕ್ ಬರ್ತೈತಕ್ಕ. ಹ್ಞೂ ನಾಷ್ಟ ಮಾಡೋಣ ತಗೋ. ಅರ್ಬಿ ತೋರ್ಸಿಟ್ಟೇನು ಬೇಷ್ ಆತ್ ಬಿಡಿ. ದೌಡು ದೌಡು ಹಸನಕ್ಕವು. ಒಬ್ರು ಒಗದು ಹಾಕಿ ಒಬ್ರು ಹಿಂಡಿ ಮನೆ ಹಾಕಿ ಇದನ್ನ ಮಾಡೋಣಂತ. ಹಸನ್ ಮಾಡಕ ತೋಡಿಟ್ಟು ಹೋಗಿದ್ನ ನಾನು ಡೈರೆಕ್ಟ್ ಹೋಗಿ ಮುಂದೆ ಹಸನ್ ಮಾಡೋಣಂತ ಬಡ ಬಡ ಕುಂತು. ಶೇಂಗಾ ಹೊಡ್ಯಾಕ ಕುಂತಿದ್ದಲ್ಲ, ಅಲ್ಲೇ ಹಸನ್ ಮಾಡೋಣ ಅಕ್ಕ. ಇಲ್ಲಿ ಪಡ್ಸಲ ಗಾಂವ್ ಆಗೋದಿಲ್ಲ ಬಿಡಂಗಿಲ್ಲ, ಕಾಲ್ ಕಾಲ ಅಡ್ಡಾಡ್ತಾರ, ಅಲ್ಲೇ ಹೋಗೋಣ ನಡಿಯಕ್ಕ. ಅಲ್ಲೇ ಕುಂದ್ರು ನಾಳೆ ಅಕ್ಕ. ಮತ್ತೆ ಉಪ್ಪಿಟ್ಟು ತಿಂತಿದ್ದೇನೆ ನಾನು. ರೊಟ್ಟಿ ತಿಂದೆ ಮ್ಯಾಗ ಉಪ್ಪಿಟ್ಟು ತಿಂದ್ರ ಅದಂತೆ ರೊಟ್ಟಿ ಮಾಡಿತಲ್ಲಕ್ಕ ಹೊಲ ಕಟ್ಟಾಕ, ಅದಕ್ಕೆ ರೊಟ್ಟಿ ಹಚ್ಚಿನಕ್ಕ. ಆಮೇಲೆ ಉಪ್ಪಿಟ್ಟು ತಿನ್ನಕ ಬೇಕಂದ್ರೆ ಮತ್ತೆ ಮ್ಯಾಗ ಒಟ್ಟು ಹಾಕೊಂಡು ಮೊಸರು ಅದು. ಮೊದ್ಲು ರೊಟ್ಟಿ ತಿಂತಾನ ಇವ. ರೊಟ್ಟಿ ತಿಂದ್ರ ಗಟ್ಟಿ ಮನುಷ್ಯ. ಏನು ನಾಷ್ಟ ತಿನ್ನೋತ್ಲೆ ಒಂದು ತಾಸಿಗೆ ಹೊಟ್ಟೆ ಸೀತೈತಿ. ರೊಟ್ಟಿನ ನಾನು ಅದಕ್ಕೆ ರೊಟ್ಟಿ ತಿನ್ನುವ ಅನ್ಬೇಕು ನೋರಾಗ ರೊಟ್ಟಿನ ಹಚ್ಚಿದ್ದಿ ಬೇಷಾತು. ಏನು ಉಪ್ಪಿಟ್ಟು ಮ್ಯಾಗ ಅಂತೂ ತಿನ್ನೋಣ ಅಥವಾ ಹೊಟ್ಟೆ ತುಂಬುದಿಲ್ಲ ಬಿಡ ನೀಲ್ಲ. ಹಂಗ ಇದು ರೊಟ್ಟಿ ತಿಂದ್ರ ನಿಧಾನ ಮನುಷ್ಯ. ಅಕ್ಕ ಏನು ನಾಷ್ಟ ಬಿಡಾಕ, ಮತ್ತೆ ಇನ್ನೊಂದು ತಾಸಿಗೆ ಹೊಟ್ಟೆ ಸೀತೈತಿ. ಕಾಯಿ ಪಲ್ಯ ಅದು ಚಲೋ ಆಗೈತಕ್ಕ. ಮಡಿಗೆ ಕಾಳು ಮಾಡಿದ್ದೆಲ್ಲ, ಶೆಕಿನ ರೊಟ್ಟಿ ಮಾಡಿದ್ದೆಲ್ಲಕ್ಕ. ಇದನ್ನ ನೀನು ಅಪ್ಪಯಾಕ ಅಂತ ಹೇಳಿ ಅಪ್ಪ ನಾಳೆ ಹೋಗ್ಕನಂತನಕ್ಕ. ಆ ಮುಂಜಾನೆ ಹೋಗ್ತೀನಿ ಅನ್ನಕತ್ತಾನ ನಾಳೆ. ಆದ್ರೆ ನಾ ಮುಂಜಾನೆ ಏನೋ ಒಟ್ಟು ಕೆಲಸ ಐತಂತೆ ಪ್ಯಾಟಿ ಕಡೆ. ಅದಕ್ಕೆ ಅವೇನ ನಾನವ ಎಂಥವ ಪುಸ್ತಕ ಅದು ತಗೋಬೇಕವ, ಇನ್ನೊಂದಿನ ತಡ ಆಕತ್ತಂದು ಹೋಗೋದನ್ನ. ಏನು ಚಟ್ನಿ ಪುಡಿ ಅದೇನು ಕೆಡೋದಿಲ್ಲ ಅಪ್ಪ, ನಡಿತೈತಿ ಅಂತ ಹೇಳಿ ನೀ ಹ್ಞೂ ಅಂದಾನ. ಅದೇನಾಗಲ್ಲಕ್ಕ, ಮನಿ ಚಟ್ನಿ ಏನಾಗಂಗಿಲ್ಲ ತಗೋ. ತಿಂಗಳಾನ್ಗಟ್ಲೆ ಇಟ್ರು ಏನಾಗಂಗಿಲ್ಲ. ಮತ್ತು ಒಂದೇನು ಕೆಲಸ ಐತಿ ಮುಗಿಸ್ಕೊಂಡು ಹೋಗಲ್ಲ ಬಿಡಕ್ಕ. ಮತ್ತೆ ಇನ್ನು ಕಾಲೇಜ್ನಾಗಿಂದ ಬರೋದು ಹೋಗೋದು ಆಗೋದಿಲ್ಲ. ಏವ ಇವು ಪರೀಕ್ಷೆ ಒಂದು ಚಲೋ ಅಕ್ಕವಂತ ಇನ್ನೇನು ನಾನು ಅದಕ್ಕೆ ನಿಮ್ಮ ಮಾವು ಜೀನ ಸಾಕತ್ತಂತಪ್ಪ, ಹೋಗಿ ಬರೋ ನಡಿ ಊರಿಗನ್ನೆ. ಯವ ನನ್ನ ಮಕ್ಳಿಗೆ ಪರೀಕ್ಷೆ ಅದಾವ, ಯಾವ ಬರೋದಾಗೋದಿಲ್ಲ, 2 ದಿನ ರಜಾ ತೊಗೊಂಡ್ ಬರ್ತೇನೆ, ಪರೀಕ್ಷೆ ಮುಗಿದ್ಮ್ಯಾಗ ಹೋಗಿ ಬರೋ ಅನ್ನಕತ್ತಾನ. ಯಾವಾಗ ಕೊಡ್ತೈತೆ ಊರಿಗೆ ಹೋಗೋದು? ಬರೀ ಹೋಗ್ಬೇಕು ಅನ್ನೋದ್ರಾಗದೇವಿ, ಹೋಗೋದಾಗವಲ್ದು.
ಯಾರ ಒಂದು ಬಂದ ಬಿಡ್ತಾವಾಕ ಹೋಗ್ಬೇಕ ನೂರಾಗನ. ಈ ಸರ ಕಾಲ್ ಕಿತ್ಕೊಂಡ್ ಹೋಗ್ಬೇಕಕ್ಕ. ಹೆಂಗ ಮನ್ಯಾನ ಕೆಲಸ ಇರುವಾಕ ನಾ ಮಾಡ್ಕೋತೇನಿ, ನೀ ಏನು ಮನೆ ಕೆಲಸದ ಯೋಚನೆ ಮಾಡ್ಬಿಡಕ್ಕ, ನಾ ಮಾಡ್ಕೋತೇನಿ. ಎರಡು ಹುಡುಗರು ಕರ್ಕೊಂಡು ಹೋಗೇ ಬಾಕ ನೀವು. ಒಂದ್ 2 ದಿನ ಇದ್ದು ಇಲ್ಲ ಒಂದು ವಾರ ಇದ್ದು ಬಾಕ, ಏನು ಚಿಂತಿಲ್ಲ. ಮತ್ತು ಕಡ್ಲಿ ಸುಗ್ ಚಲೋ ಆತು, ಮತ್ತು 4 ಗಂಟೆಗೆ ಕಡ್ಲಿ ಕೀಳಕ್ಕೆ ಹೋಗೋದು ಅದು ಆಗೋದಿಲ್ಲಕ್ಕ. ಅದಕ್ಕೆ ಹೋಗಿ ಒಂದ್ 2 ದಿನ ಆರಾಮ್ ತಗೊಂಡ ಬಾಕ ನೀನು. ಯವ್ವ ಏನು ಆರಾಮ್ ತಗೊಳ್ಳೋದು, ಇವ್ರ ಅಪ್ಪಾರು ಲಕ್ಷ್ಮೀಯರ ಅಪ್ಪಾರು ಯಾವ ಬರ್ತಿ ಯಾವ ಬರ್ತೀರಿ, ಹೊಲದ ಕೆಲಸ ಚಲೋ ಅಂತಂದು ನಿಂದ್ರಿಸಿ ಕೊಡೋದಿಲ್ಲ. 2 ದಿನ ಭಾಳ, ಒಂದು ವಾರ ನೋಡು. ಹೆಂಗ ಬಿಡಾಕ ಅವ್ರು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ ನೀನು. ಅವ್ರು ಇರೋಣಕತ್ತರ ಇರ್ತೇನ್ರಿ, ಬ್ಯಾಸರ ಆಗ್ಯದ ಅಂತ ಹೇಳಕ ನೀನು ಅತ್ತಿಯರಿಗೆ ಹೇಳೇ ಹೋಗಕ್ಕ ಹೋಗು ಮುಂದೆ. ಅತ್ತಿಯರಿಗೆ ಸೆಕೆಂಡ್ ರೊಟ್ಟಿ ಮುಂಜಾನೆ ತಿನ್ನಕ್ಕೆ ಇದಾಗಂಗಿಲ್ಲ ಅಂತ ಹೇಳಿ ಮತ್ತು ನಾವು ಸೆಕೆಂಡ್ ರೊಟ್ಟಿ ಹಿಡ್ಕೊಂಡು ನಿಂದಿರ್ತೀವ ಪಾಪ. ಅದ್ರ ಸಂಬಂಧ ಬಿಸಿ ಮಾಡಿದ್ನಲ್ಲ ಮುಂಜಾನೆ, ಬಿಸಿ ಬಿಸಿ ರೊಟ್ಟಿ ಕಾಳು ಪಲ್ಯ ಮೊಸರು ತಿಂದ್ರು ಅವ್ರು. ಬಿಸಿ ರೊಟ್ಟಿ ಪಲ್ಯಕ್ಕೆ ಜೀವದಾರ ಹಾಳಾಕ ಅವ್ರು. ನಿನ್ನೆ ರೊಟ್ಟಿ ಮಾಡಾಕತ್ತಿದ್ನಲ್ಲ, ನೀವು ಹೊರಗಿದ್ದಿ ಇವಾಗ ಏನದು ಮಾಡಾತಿದ್ದಿಲ್ಲ, ವೈನಿ ಫೋನ್ ಹಚ್ಚಿದ್ರ, ಮಾತಾಡಿದ್ಲ್ವ ರೊಟ್ಟಿ ಮಾಡಾಕತ್ತಾಗ ಹಚ್ಚಿದ್ಲು. ಅದನ್ನ ಆರಾಮದಾರಂತ ರತ್ನ ಇದು ಅಣ್ಣಾರ ವೈನಿ ಅದು ಆರಾಮದಾರಲ್ಲಕ್ಕ? ಅದಾರಂತ ಅವರು. ಏನು ಪುರ್ಸತ್ತಿಲ್ಲ ಬಿಡ ಇವ, ಹೊಲದ ಸುಗ್ಗಿ ಈಗ ಬಿತ್ತುಗಿ ಚಲೋ ಅದಾಗೈತೆ, ಎಲ್ಲಿ ಪುರ್ಸತ್ ಇರಂಗಿಲ್ಲ ಅಂತ ನೋಡಿ ಮುಂಜಾನೆ ಹೋಗ್ಬಿಡ್ತಾರಂತ. 10 ಗಂಟೆ ಅಂದ್ರೆ ಹೊಳ್ಳಿ ಸಂಜೆ 6, 6:30ಗೆ ನೋಡಿ ಮನೆಗೆ ಬರೋದು. ಪುರ್ಸತ್ತೆ ಇರೋದಿಲ್ಲ ಅಣ್ಣಗೂ ವೈನಿಗೂ. ದಿನಂಪ್ರತಿ ಹೋಗ್ತಾರನಕ ವೈನಿ ಯಾರು ಏನ್ರ ಸುಗ್ಗಿದ್ದಾಗ ಹೋಗ್ತಾರ ಹೊಲಕ್ಕೆ? ಸುಗ್ಗಿದ್ದ ತಪ್ಸಂಗಿಲ್ಲ ಹೋಗುದ, ಮನ್ಯಾಗ ನಡೀದಿಲ್ಲ. ಈಗ ರತ್ನ ಎಂದ ಏನು ಕಾಲೇಜ್ ಮುಗ್ಯಾಕ ಬಂದತ್ತಲ್ಲ, ಚಿಂತಿಲ್ಲ. ಅವ್ರು ಮನ್ಯಾನ ಮಾಡ್ಕೊಂತಾಳ ಆಕಿ. ಮಧ್ಯಾಹ್ನ ಮ್ಯಾಗಾರ ಬಂದು ಕಾಲೇಜಿಗೆ ಹೋಗಿ ಮಧ್ಯಾಹ್ನಕ್ಕೆ ಬರ್ತಾಳ, 2 ಗಂಟೆ ಸುಮಾರು ಮಾಡ್ಕೊಂತಾ ಬಂದು. ಅವ್ರಿಗೇನು ಚಿಂತಿಲ್ಲ ಬಿಡು, ಇರುದಿಲ್ಲ ಆಕಿ ವೈನಿ ಮನ್ಯಾಗ ಹೊಕ್ಕಾಳೆ. ಒಂದು ಆಳಿನ ಕೆಲಸ ಆಕತಿ, ಮನ್ಯಾಗ ಕುಂತ್ರೆ ಯಾರು ಮಾಡಾರ ಅಂತಂದು ಹೋಗೇ ಬಿಡ್ತಾ. ಮುಂಜಾನೆ ನಸಕ್ ನೀನು ಹಾಕಂದ್ರೆ ಹೇಳ್ತಾವ ನಮ್ಮಂಗೆ. ಗಟ್ಟಿದಾರವ ಅಕ್ಕ ವೈನಿಯರು, ಒಟ್ಟ ಬೇಸರ ಮಾಡ್ಕೋದು ನೋಡಕ್ಕ ಕೆಲ್ಸಕ್ಕೆ ಅವ್ರು. ಒಕ್ಕಲ್ತನದ ಮನ್ಯಾಗ ಬೇಸರ ಮಾಡ್ಕೊಂಡ್ರೆ ಕೆಲಸ ಆಗೋದಿಲ್ಲ ಬಿಡನಿಲ್ಲ. ಮತ್ತು ಮಾಡೋದು ಮಾಡೋದವ ಕೆಲಸ. ಮುಂಜಾನೆ ಹಾಕಂದ್ರೆ ಎದ್ದು ಎರಡು ಥರ ಪಲ್ಯ, ಅನ್ನ, ಸಾರು, ರೊಟ್ಟಿ ಇರುದ ಬೇಕಾ. ಚಪಾತಿ ತಿನ್ನೋದಿಲ್ಲ ಅವ್ರು ಮುಂಜಾನೆ ಹೊತ್ಲೆ, ರೋಡಿನ ಇಲ್ಲ. ಮತ್ತು ಉಪ್ಪಿಟ್ಟು ಆಗ್ಬೇಕ. ಅಷ್ಟು ಮಾಡಿ ಒಗ್ಯಾಣ ಬಾಂಡೆ ಒಂದು ಎರಡು, ಮತ್ತು ಕಲ್ಲು ಕಸ ಹೊಡೆದು, ಕಲ್ಲು ಒರೆಸೋದು, ಜಳಕ ಪೂಜೆ ಅಂದ್ರೆ ಹತ್ತಂದ್ರೆ ಮುಗಿದಿರ್ತೈತೆ ನೋಡು ಅವ್ರದ್ದು. ನೋಡಿದ್ರೆ ಒಬ್ಬರ ನೋಡಕ್ಕ ವೈನಿಯರ, ಮತ್ತು ಜಗ್ ಹರ್ತದಾರ ಬಿಡಕ. ರತ್ನಾನೇ ಎಲ್ಲ ಮಾಡ್ದಾಳ ಅಣ್ಣಕ್ಕ ಅಡಿಗೆ ಅದು. ಆಕಿನೂ ಎಲ್ಲ ಮಾಡ್ತಾಳ, ರೊಟ್ಟಿ ಚಪಾತಿ ರೊಟ್ಟಿ ಮಾಡ್ತಾಳಿಲ್ಲ, ಅಷ್ಟು ಚಂದ ಮಾಡ್ತಾಳ ರೊಟ್ಟಿಗನ ಚಲೋ ಮಾಡ್ತಾ. ಏನು ಶಕ್ಯ ರೊಟ್ಟಿ ಅಂಕರ ನಿರುಸಾಗ ಅಷ್ಟು ಚಂದ ತಗ್ಗ ಭಾರಿ ರುಚಿಯಾಗಿರ್ತಾವ. ಪಲ್ಯ ಅಂಕರ ಎಲ್ಲ ಮಿನ್ನ ಮಿನ್ನ ಮಾಡ್ತಾಳ ನೋಡಿ. ಫೋನ್ಯಾಗ ಹೊಸ ನಮೂನಿ ತೋರಿಸ್ತಾರಲ್ಲ ಅವನು ಮಾಡ್ತಾಳೆ, ಹಳೆ ಥರದ ಅಡುಗೆ ಮಾಡ್ತಾಳೆ. ಚಿಂತಿಲ್ಲ ಬಿಡು ನಮ್ಮ ವೈನಿಗೆ ಅಂಕರ. ಹಬ್ಬ ಹುಣಿ ಬಂದ್ರೆ ಹೊಲಕ್ಕೆ ಹೋದ್ರೆ ಚಿಂತಿಲ್ಲ, ಎಲ್ಲ ಮಾಡ್ತಾ. ಬಿಟ್ಟು ಹೋದ್ಲ ಅಂದ್ರೆ ರತ್ನ ನೋಡ್ರಿದ್ರ ಚಿಂತಿಲ್ಲ ಬಿಡುವಾಕ, ಎಲ್ಲ ಕೈಯಾಗ ಆಸ್ರಕ್ಕಾರ. ರೀ ಎಲ್ಲರೂ ಊಟ ಮಾಡೋಣಂತ ಸೆಕೆಂಡ್ ರೊಟ್ಟಿ ಮಡಿಕೆ ಕಾಳು ಪಲ್ಯ ತಿನ್ನಕತ್ತಿದ್ವಿ ನೋಡ್ರಿ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತು ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಕತೆಗಳನ್ನು ನೋಡತ್ತಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ದಯವಿಟ್ಟು ನಮ್ಮ ಕತೆಗಳು ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಕೊಡೋದು ಮರಿಬೇಡ್ರಿ. ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ಯಾರೆಲ್ಲ ಹುಟ್ಟುಹಬ್ಬ ಆಚರಿಸ್ಕೊಳಕತ್ತೀರಿ ಎಲ್ಲರಿಗೂ ಹುಟ್ಟುಹಬ್ಬದ ಶುಭಾಶಯಗಳು. ಆಯರು ಕೊಟ್ಟ ಭಗವಂತ ಕಾಪಾಡಲಿ, ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಕಮಲಕ್ಕನ ಕಡೆಯಿಂದ ಎಲ್ಲರಿಗೂ ಹಾಯ್ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.